ನಮಸ್ಕಾರ, ನನ್ನ ಹೆಸರು ಸತೀಶ್ ಅಂಗಡಿ ಅಂತೇಳಿ, ಕರ್ನಾಟಕ ರಾಜ್ಯ ರೈತ ಸಂಘದ ಶಿವಮೊಗ್ಗ ಜಿಲ್ಲಾ ಕಾರ್ಯದರ್ಶಿ ಮತ್ತೆ ಶ್ರಮಜೀವಿ ಕಟ್ಟಡ ಕಾರ್ಮಿಕರ ಸಂಘದ ನಿರ್ದೇಶಕರು. ಇತ್ತೀಚೆಗೆ ಒಂದು ವಿಡಿಯೋನ ಮಾಡಿದೆ. ಆ ವಿಡಿಯೋನ ಇದು ಯೂಟ್ಯೂಬಲ್ಲೂ ಕೂಡ ಹಾಕಿದೆ ನಾನು. ಆ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ, ಕುಮಾರಿ ಸೌಜನ್ಯ ಅವರ ವಿಚಾರ, ಧರ್ಮಸ್ಥಳದ ಕುಮಾರಿ ಸೌಜನ್ಯ ಅವರ ಏನು ಕೊಲೆ ಪ್ರಕರಣದ ಒಂದು ವಿಚಾರ. ಈ ವಿಚಾರವಾಗಿ ನಾನು ಯಾರ ಮೇಲೆ ಕ್ರಮ ತಗೋಬೇಕು, ಯಾರಿಗೆ ಇದನ್ನ ಅವೇರ್ನೆಸ್ ಮೂಡಿಸ್ಬೇಕು ಅನ್ನೋದನ್ನು ಕೂಡ ನಾನು ಹೇಳಿದ್ದೆ. ಆದ್ರೆ ಇಲ್ಲಿ ಮತ್ತೆ ಮತ್ತೆ ಅದೇ ಸಂಪ್ರದಾಯವಾಗಿ ಮುಂದೆ ಹೋಗ್ತಾನೆ ಇದೆ. ಜಾತಿ, ಯಾವುದೋ ಒಂದು ವ್ಯಕ್ತಿ ಮೇಲೆ ಇದು ಸಾಕ್ಷ್ಯಾಧಾರಗಳಿಲ್ಲದೆ ಆ ಒಬ್ಬ ವ್ಯಕ್ತಿ ಮೇಲೆ ನಿಂದನೆ ಆಗ್ತಿರೋದು, ಇವೆಲ್ಲವೂ ಕೂಡ ಆಗ್ತಾ ಇದೆ. ನಿಜವಾಗ್ಲೂ ಕರ್ನಾಟಕದಲ್ಲಿ ಈ ತರ ಘಟನೆ ನಡೀತಿರೋದು ಭಾರಿ ಒಂದು ದೊಡ್ಡ ಚರ್ಚೆಯ ವಿಚಾರ ಆಗಿದೆ. ಯಾಕಂದ್ರೆ ಇಲ್ಲಿ ಸಾಮಾನ್ಯ ಬಡವರಿಗೆ ಮತ್ತೆ ನಿರ್ಗತಿಕರಿಗೆ ಒಂದು ನ್ಯಾಯ ಸಿಗದಿರುವಂತ ಒಂದು ವ್ಯವಸ್ಥೆ ಕೂಡ ಬರ್ತಾ ಇದೆ. ಇಲ್ಲಿ ಎಲ್ಲರೂ ಇವಾಗ ಏನು ಸಾಮಾಜಿಕ ಜಾಲತಾಣದಲ್ಲಿ ಮತ್ತೆ ಏನು ರೋಡಿಗಿಳಿದು ನಾವು ಇಲ್ಲಿ ಪ್ರತಿಭಟನೆ ಮಾಡೋದಂತದಾಗ್ಲಿ, ಅದೆಲ್ಲಕ್ಕಿಂತ ಮುಂಚೆ ಇಲ್ಲಿ ತಪ್ಪು ನಡೆದಿರೋದಂಥದ್ದು ಅಧಿಕಾರಿಗಳದ್ದು. ಸಾಕ್ಷಿ ನಾಶ ಮಾಡ್ಲಿಕ್ಕೆ ಅಧಿಕಾರಿಗಳೇ ಮುಖ್ಯ ಆಗಿರ್ತಾರೆ. ಯಾರೇ ದೊಡ್ಡ MLAಗಳು, MPಗಳು, ಯಾರೇ ದುಡ್ಡಿದ್ದವರು, ಇವ್ರು ಯಾರು ಏನು ಮಾಡಿದ್ರು ಕೂಡ ಅವರು ಒತ್ತಡ ತರಬಹುದು ಮತ್ತೆ ಆವಿಷ್ಯ ಒಡ್ಬೋದು. ಅಷ್ಟ್ ಬಿಟ್ರೆ ಅಧಿಕಾರಿಗಳು ಇಲ್ಲಿ ಒಂದು ಸಹಿ ಮಾಡ್ದೇನೆ, ಅಧಿಕಾರಿಗಳ ಒಪ್ಪಿಗೆ ಇಲ್ದೇನೆ ಯಾವುದೇ ಒಂದು ಪ್ರಕರಣದಲ್ಲಿ ಇಲ್ಲಿ ನಾವು ಗೆಲ್ಲೋದಕ್ಕಾಗ್ಲಿ ಸಾಕ್ಷಿಗಳಾಗ್ಲಿ ಯಾವುದೂ ಕೂಡ ಇರಲ್ಲ. ಹಾಗಾಗಿ ನಾವಿಲ್ಲಿ ಅಧಿಕಾರಿಗಳ ವಿರುದ್ಧವಾಗಿ ನಾವು ಈಗ ಪ್ರಸಕ್ತ ಇರೋ ಸರ್ಕಾರಗಳಿಗೆ ನಾವು ಪ್ರತಿ ಕರ್ನಾಟಕದಲ್ಲಿ ಯಾರ್ಯಾರು ಹೆಣ್ಮಕ್ಳ ಮೇಲೆ ಒಂದು ಕಾಳಜಿ ಇದೆ, ಎಲ್ಲರ ಮೇಲೂ ಹೆಣ್ಮಕ್ಳು ಇದ್ದಾರೆ, 99% ಇಲ್ಲಿ ಎಲ್ಲರ ಮೇಲೂ ಹೆಣ್ಮಕ್ಳು ಇರ್ತಾರೆ. ಯಾರ್ಯಾರಿಗೆ ಈ ಹೆಣ್ಮಕ್ಳ ಮೇಲೆ ಕಾಳಜಿ ಇದೆಯೋ ಅವರು ಎಲ್ಲರೂ ಕೂಡ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಿಗೆ, ಮೊದಲು ರಾಷ್ಟ್ರಪತಿಗಳಿಗೆ, ಮತ್ತೆ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೆ, ಮತ್ತೆ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರದ ಗೃಹ ಮಂತ್ರಿಗಳಿಗೆ, ಮತ್ತೆ ಇಲ್ಲಿಯ ಪೊಲೀಸ್ ಇಲಾಖೆಯವರಿಗೆ ಮೊದಲು ಒಂದು ನಾವು ಪತ್ರ ಬರಿಬೇಕು. ಆ ಪತ್ರನ ನಾನು ಸಂಕ್ಷಿಪ್ತವಾಗಿ ಕರೆಕ್ಟಾಗಿ ಇಲ್ಲಿ ಓದಿ ಹೇಳ್ತೀನಿ. ಇದಕ್ಕೆ
ಮನವಿ ಪತ್ರ. ಮಾನ್ಯ ಘನತೆವೆತ್ತ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ರಾಷ್ಟ್ರಪತಿ ಭವನ, ನವದೆಹಲಿ. ಮಾನ್ಯರೇ, ವಿಷಯ: ಧರ್ಮಸ್ಥಳದಲ್ಲಿ ನಡೆದಿರುವ ಸೌಜನ್ಯ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕ್ರಮ ಕೈಗೊಳ್ಳುವ ಕುರಿತು. ಕಳೆದ 12 ವರ್ಷಗಳ ಹಿಂದೆ ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳದಲ್ಲಿ ನಡೆದ ಸೌಜನ್ಯ ಎಂಬ ಮುಗ್ಧ ಬಾಲೆಯ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದುವರೆಗೂ ತಪ್ಪಿತಸ್ಥರನ್ನು ಕಂಡುಹಿಡಿದು ಶಿಕ್ಷೆ ನೀಡುವ ಕೆಲಸ ನಡೆದಿಲ್ಲದಿರುವುದು ತುಂಬಾ ವಿಷಾದನೀಯ ಸಂಗತಿ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಂತೋಷ್ ರಾವ್ ಎಂಬ ವ್ಯಕ್ತಿಯನ್ನ ಬಂಧಿಸಿ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆದು ನಿರ್ದೋಷಿ ಎಂದು ಬಿಡುಗಡೆ ಮಾಡಲಾಗಿದೆ. ಹೀಗೆ ಅದೇ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇದೊಂದೇ ಪ್ರಕರಣವಾಗಿರದೆ ಈಗಾಗಲೇ 3-4 ಪ್ರಕರಣಗಳು ಸಂಭವಿಸಿದ್ದು, ಸದ್ರಿ ಎಲ್ಲ ಪ್ರಕರಣಗಳಲ್ಲಿಯೂ ಆರೋಪಿಯೊಬ್ಬನನ್ನ ಬಂಧಿಸಿ ಸಾಕಷ್ಟು ಸಾಕ್ಷ್ಯಾಧಾರಗಳಿಲ್ಲದೆ ನಿರ್ದೋಷಿ ಎಂದು ಬಿಡುಗಡೆಗೊಳಿಸಿರುವುದು ಸರಿಯಷ್ಟೇ. ಇದರಿಂದಾಗಿ ಧರ್ಮಸ್ಥಳದ ಸುತ್ತಮುತ್ತಲಿನ ನಡೆಯುವ ಇಂತಹ ಪ್ರಕರಣಗಳಲ್ಲಿ ಒಂದರಲ್ಲಿಯೂ ಅಪರಾಧಿಯನ್ನ ಕಂಡುಹಿಡಿಯಲಾಗದಿರುವುದು ಕರ್ನಾಟಕದ, ಅದರಲ್ಲಿಯೂ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಇಲಾಖೆ ಹಾಗೂ ಸರ್ಕಾರದ ದೊಡ್ಡ ವೈಫಲ್ಯಗಳಲ್ಲಿ ಒಂದು ಎಂದು ಭಾವಿಸಬೇಕಾಗಿದೆ. ಹಾಗೂ ಕರ್ನಾಟಕದ ಜನತೆ ರಕ್ಷಣಾ ಇಲಾಖೆ ಮತ್ತು ಸರ್ಕಾರದ ಮೇಲೆ ನಂಬಿಕೆಯನ್ನೇ ಕಳೆದುಕೊಳ್ಳುವ ಅಪಾಯವಿದೆ.
ಬೇರೆಡೆಗಳಲ್ಲಿ ಸಣ್ಣ ಪುಟ್ಟ ಪ್ರಕರಣಗಳನ್ನು ಭೇದಿಸಿ ತೆಗೆಯುವ ರಕ್ಷಣಾ ಇಲಾಖೆ ಸರ್ಕಾರಕ್ಕೆ ಇಲ್ಲಿ ಮಾತ್ರ ಸಾಧ್ಯವಾಗದಿರುವುದು ಅಧಿಕಾರಿಗಳ ನಿರ್ಲಕ್ಷ್ಯ ವೈಫಲ್ಯಕ್ಕೆ ಕಾರಣ ಎಂದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಆದ್ದರಿಂದ ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಒಂದೊಮ್ಮೆ ಈ ಪ್ರದೇಶದ ಪ್ರಕರಣಗಳಲ್ಲಿ ಯಾವುದಾದರೂ ಹೊರಗಿನ ಶಕ್ತಿಗಳು ಇಲಾಖೆ ಸರ್ಕಾರದ ಕೈ ಕಟ್ಟಹಾಕಿರಬಹುದಾದ ಸಾಧ್ಯತೆ ಇಲ್ಲದಿಲ್ಲ. ಇದೆಲ್ಲಕ್ಕೂ ತಕ್ಷಣದಲ್ಲಿಯೇ ಅಲ್ಲಿ ಅಧಿಕಾರಿಗಳ ವೈಫಲ್ಯದ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಅಧಿಕಾರಿಗಳನ್ನು ಹೊಣೆ ಮಾಡಿದ್ದಲ್ಲಿ ಪ್ರಭಾವ ಬೀರುತ್ತಿರುವ ಶಕ್ತಿಗಳನ್ನು ಪತ್ತೆ ಹಚ್ಚುವ ಕೆಲಸ ಇಂದಿನ ತುರ್ತಾಗಿದೆ. ಇಲ್ಲವಾದಲ್ಲಿ ಈಗಾಗಲೇ ಅನೇಕ ಪ್ರಕರಣಗಳು ಮುಚ್ಚಿ ಹೋದಂತೆ ಇನ್ನೂ ಮುಂದೆ ನಡೆಯಬಹುದು ಅದೆಷ್ಟೋ ಕೊಲೆ ಸುಲಿಗೆಗಳು ಸಹ ದಾಖಲಾಗದೆ ಮುಚ್ಚಿ ಹೋಗುವ ಸಾಧ್ಯತೆ ಇದ್ದು ರಾಜ್ಯದಲ್ಲಿ ಅರಾಜಕತೆ ಮೂಡುವ ಸಾಧ್ಯತೆ ಇದೆ. ಆದ್ದರಿಂದ ಈ ಪ್ರಕರಣದಲ್ಲಿ ಸ್ವತಃ ತಾವು ಮಧ್ಯಪ್ರವೇಶಿಸಿ ಅಲ್ಲಿನ ಅಧಿಕಾರಿಗಳ ವಿರುದ್ಧವೇ ಪ್ರಕರಣ ದಾಖಲಿಸಿ ಅವರನ್ನು ವಿಚಾರಣೆಗೆ ಒಳಪಡಿಸಿ ಇದರ ಹಿಂದಿರುವ ದುಷ್ಟಶಕ್ತಿಗಳನ್ನು ಬಯಲಿಗೆಳೆದು ಕರ್ನಾಟಕದ ರಾಜ್ಯದಲ್ಲಿ ಸುವ್ಯವಸ್ಥೆ ಕಾಪಾಡಿ ಜನತೆಗೆ ವಿಶ್ವಾಸ ಮತ್ತು ಭದ್ರತೆಯನ್ನು ಕಲ್ಪಿಸಿಕೊಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ವಂದನೆಗಳೊಂದಿಗೆ ಪ್ರತಿಗಳನ್ನು ಗೌರವಾನ್ವಿತ ಪ್ರಧಾನಮಂತ್ರಿಗಳು ಭಾರತ ಸರ್ಕಾರ, ಮಾನ್ಯ ಗೃಹ ಮಂತ್ರಿಗಳು ಭಾರತ ಸರ್ಕಾರ, ಮಾನ್ಯ ವಿರೋಧ ಪಕ್ಷದ ನಾಯಕರು ಲೋಕಸಭೆ ಭಾರತ ಸರ್ಕಾರ, ಮಾನ್ಯ ಸಭಾಪತಿಗಳು ಲೋಕಸಭೆ ಭಾರತ ಸರ್ಕಾರ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ, ಮಾನ್ಯ ಗೃಹ ಸಚಿವರು ಕರ್ನಾಟಕ ಸರ್ಕಾರ, ಮಾನ್ಯ ವಿರೋಧ ಪಕ್ಷದ ನಾಯಕರು ವಿಧಾನಸಭೆ ಕರ್ನಾಟಕ ಸರ್ಕಾರ, ಮಾನ್ಯ Inspector General of Police Karnataka ಸರ್ಕಾರ ಬೆಂಗಳೂರು ಇವರುಗಳಿಗೆ ತುರ್ತು ಸೂಕ್ತ ಕ್ರಮಕ್ಕಾಗಿ ರವಾನಿಸಿದೆ. ಧನ್ಯವಾದಗಳು.
ದೊಡ್ಡವ್ರು ಹೇಳ್ತಾರೆ, ಇಲ್ಲಿ ಖಡ್ಗಕ್ಕಿಂತ ಲೇಖನಿ ತುಂಬಾ ಮುಖ್ಯ ಅಂತ ಹೇಳಿ. ಹಂಗಾಗಿ ನೀವು ಎಲ್ಲರೂ ಕೂಡ ಈ ಪತ್ರ ಬರೆದಾಗ ಅಲ್ಲಿ ಒಂದು ಕ್ರಾಂತಿನೇ ಹುಟ್ಟಬಹುದು ಅಂತ ಹೇಳಿ ನಾನು ಭಾವಿಸ್ತೀನಿ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಒಂದು ಸಾಮಾಜಿಕ ಜಾಲತಾಣದ ಒಂದು ವಿಷಯ ನೋಡಿದೆ. ಸಮೀರ್ ಅವ್ರು ಮಾಡಿರೋ ವಿಡಿಯೋದಲ್ಲಿ ಗೌಡ್ರು ಗೌಡ್ರು ಅಂತ ಪದ ಯೂಸ್ ಮಾಡಿದ್ದಾರೆ. ಗೌಡ್ರು ಹೋಗಿ ಎಲ್ಲರೂ ಅಟ್ರಾಸಿಟಿ ಕೇಸನ್ನು ಹಾಕಿ ಅಂತ ಒಂದು ವಿಚಾರನೂ ಕೂಡ ಬಂತು. ಇಲ್ಲಿ ಜಾತಿ ಜಾತಿ ಮಧ್ಯ ತಂದಿಡ್ತಾರೆ. ನಿಜವಾಗ್ಲೂ ಗೌಡ್ರು ಅಂತ ಹೇಳಿ ಒಂದು ಪದನ ಎಲ್ಲಿ ಯೂಸ್ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಊರಲ್ಲಿ ಒಬ್ರು ದೊಡ್ಡ ಸಾಹುಕಾರರು ಅಥವಾ ಒಂದು ಸ್ವಲ್ಪ ಜನರಿಗೆ ಕೆಲಸ ಕೊಡ್ತಾರೆ, ಇಂಥವ್ರಿಗೆಲ್ಲ ಗೌಡ್ರೆ ಅಂತ ಕರೀತಾರೆ ಹೊರತು ಅದು ಜಾತಿಗೋಸ್ಕರ ಕರೆಯಲ್ಲ ಗೌಡ್ರೆ ಅಂತ ಹೇಳಿ. ಅದನ್ನು ಕೂಡ ಜನ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ನಾಳೆ ದಿನ ಇದರಿಂದಲೇ ದೊಡ್ಡ ದೊಡ್ಡ ಒಂದು ಗಲಾಟೆಗಳಾಗುವಂಥದ್ದು, ದೊಡ್ಡ ಕ್ರಾಂತಿ ಆಗುವಂಥದ್ದು ಕೂಡ ಇಲ್ಲಿ ಆಗತ್ತೆ. ದಯವಿಟ್ಟು ಇದನ್ನು ಕೂಡ ನೀವು ಇಲ್ಲಿ ಜನ ಒಂದು ಅರ್ಥ ಮಾಡ್ಕೊಂಡು ಪ್ರತಿಯೊಬ್ರು ಈ ಕಾರ್ಯಕ್ಕೆ ಕೈ ಹಾಕ್ಬೇಕು. ನೀವು ಸಿಕ್ಕಾಪಟ್ಟೆ ಖರ್ಚು ಮಾಡುವಂಥದ್ದು ಏನಿರಲ್ಲ, ಒಂದು 200ರಿಂದ 300 ರೂಪಾಯಿ ಖರ್ಚು ಮಾಡುವಂತ ಒಂದು ವಿಚಾರ. ನೀವು ಒಂದು ಪ್ರತಿಭಟನೆ ಅಂತ ಕೂತ್ಕೊಂಡ್ರೆ ಒಂದು ದಿನ ನೀವು ಕೆಲಸಕ್ಕೆ ರಜೆ ಹಾಕಿದ್ರೆ ಸಾವಿರಾರು ರೂಪಾಯಿ ನೀವು ಕಳ್ಕೊಳ್ತೀರಾ. ಅದೆಲ್ಲಕ್ಕಂತನೂ ಒಂದು ಪತ್ರ ಬರೀರಿ. ಆ ಪತ್ರದಲ್ಲಿ ಇವತ್ತು ಕೂಡ ಪೆನ್ನು ಮತ್ತೆ ಪೇಪರು ಇಡೀ ಜೀವನ ಚರಿತ್ರೆನೇ ಚೇಂಜ್ ಮಾಡುವಂತ ಒಂದು ವ್ಯವಸ್ಥೆ ಇರತ್ತೆ. ಎಲ್ಲರೂ ಕೂಡ ಇಲ್ಲಿ ಅಧಿಕಾರಿಗಳ ವಿರುದ್ಧ ಕ್ರಮ ತಗೊಳ್ಳಿ ಅಂತ ಹೇಳಿ ಪ್ರಧಾನಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಮತ್ತೆ ರಾಷ್ಟ್ರಪತಿಗಳಿಗೆ ಎಲ್ಲರೂ ಕೂಡ ಒಂದು ಲೆಟರ್ ಬರೀರಿ. ಈ ಕರ್ನಾಟಕದಲ್ಲಿ ಇದೊಂದು ದೊಡ್ಡ ಕ್ರಾಂತಿನೇ ಆಗ್ಲಿ. ಯಾಕಂತ ಹೇಳಿದ್ರೆ ಇಲ್ಲಿ ಆ ಧರ್ಮಸ್ಥಳ ಅನ್ನೋ ಊರಿನಲ್ಲಿ ಒಂದು ಒಂದು ಐದಾರು ಘಟನೆ, ಸರಣಿ ಘಟನೆಗಳು ಇಲ್ಲಿ ನಡೆದಾಗ ಅಲ್ಲಿ ಯಾವುದೋ ದುಷ್ಟ ಶಕ್ತಿಗಳು ಕೆಲಸ ಮಾಡ್ತಾ ಇದೆ ಅನ್ನೋದು ಚಿಕ್ಕ ಮಗು ಸಹಿತ ಗೊತ್ತಾಗ್ತಿದೆ. ಇಲ್ಲಿ ಯಾವುದೋ ದುಷ್ಟ ಶಕ್ತಿಗಳು ಕೆಲಸ ಮಾಡ್ತಾ ಇದಾವೆ ಅನ್ನೋದು ಚಿಕ್ಕ ಮಗು ಕೂಡ ಗೊತ್ತಾಗ್ತಿದೆ. ಇಲ್ಲಿ ಈಗ ಸಮೀರ್ ಅವರು ಒಂದು ವಿಡಿಯೋ ಮಾಡಿದ್ರು. ಆ ವಿಡಿಯೋ ಹಿಂದೆ ಎಷ್ಟೊಂದು ಆರೋಪ ಪ್ರತ್ಯಾರೋಪಗಳು ಬರ್ತಾ ಇದಾವೆ ಅಂತ ಹೇಳಿದ್ರೆ, ಒಂದು ಜಾತಿ ವಿಚಾರಕ್ಕೂ ಬರ್ತಾ ಇದಾವೆ, ಮತ್ತೆ ಇನ್ನು ಅವನೇರೋ ಮುಸ್ಲಿಮ್ಸ್ ಅನ್ನೋದು ಬರ್ತಾ ಇದೆ, ಇವರು ಜೈನ ಧರ್ಮದವರು, ಇವರು ಕೂಡ ಇವರು ವೈಯಕ್ತಿಕ ಹೆಸರನ್ನು ಕೂಡ ಇಲ್ಲಿ ನಿಂದನೆ ಮಾಡ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಬಿಟ್ಟು ನಾವು ಯಾರ ಮೇಲೆ ಈಗ ಜಾತಿ, ವ್ಯಕ್ತಿ ಇವೆಲ್ಲವನ್ನೂ ಬಿಟ್ಟು ನಮಗೆ ನ್ಯಾಯ ಬೇಕು ಅನ್ನೋದನ್ನ ನಾವು ಇಲ್ಲಿ ಕೇಳ್ಬೇಕಾಗಿದೆ. ನಮಗೆ ಬೇಕಾಗಿರೋದು ಏನಪ್ಪಾ? ನ್ಯಾಯ ಬೇಕಾಗಿರೋದೆ. ಯಾಕಂದ್ರೆ ನಮ್ಮ ನಾಳೆ ಸಹ ನಮ್ಮನೆ ಹೆಣ್ಮಕ್ಳು ಕೂಡ ಸೇಫ್ ಆಗಿರ್ಬೇಕು, ನಮ್ಮಂತ ಬಡವರು ಕೂಡ ನಿರ್ಗತಿಕರು ಕೂಡ ಒಂದು ಸೇಫ್ ಆಗಿರ್ಬೇಕು. ಏನಾದ್ರೂ ಒಂದು ಘಟನೆ ಆದ್ರೆ ಅದಕ್ಕೊಂದು ನ್ಯಾಯ ಸಿಗ್ಬೇಕು ಅನ್ನೋದಕ್ಕಾಗಿ ನಾವು ಇಲ್ಲಿ ಕ್ರಮಬದ್ಧವಾಗಿ ಹೋರಾಟ ಮಾಡ್ಬೇಕಾಗಿದೆ. ದಯವಿಟ್ಟು ನಾನು ಕರ್ನಾಟಕದ ಜನರಿಗೆ ನಾನು ಕೇಳ್ಕೊಳ್ಳೋದು ಏನಪ್ಪಾ ಅಂತ ಹೇಳಿದ್ರೆ, ನಾನು ಈಗ ಪತ್ರದಲ್ಲಿ ಏನು ಈ ಓದಿದಾರಲ್ಲ ಅದೇ ತರ ಆ ಪತ್ರಗಳನ್ನ ಇಲ್ಲಿ ಹೆಣ್ಮಕ್ಳ ಮೇಲೆ ಕಾಳಜಿ ಇರೋರಂತದ್ದು, ಮತ್ತೆ ನಾಳೆ ಸಹ ಇಂಥ ಘಟನೆಗಳು ಒಂದೇ ಊರಲ್ಲಿ ಈ ತರ ಸರಣಿ ಘಟನೆಗಳು ಆಗದೆ ಇರುವಂತದ್ದು, ಮತ್ತೆ ಇಲ್ಲಿ ಯಾವ ದುಷ್ಟಶಕ್ತಿಗಳಿದೆ ಅದು ಹೊರಗೆ ಬರ್ಲಿಕ್ಕೆ ಈ ಪತ್ರನ ಪ್ರತಿಯೊಬ್ರು ಕೂಡ ಬರಿಬೇಕು ಅಂತ ನಾನು ಕೇಳ್ಕೊಳ್ತಾ ಇದೀನಿ. ಹಾಗೆ ಈ ವಿಡಿಯೋನು ಕೂಡ ಆದಷ್ಟು ನೀವು ಶೇರ್ ಮಾಡ್ಬೇಕು, ಯಾಕಂದ್ರೆ ಜನರಿಗೆ ತಿಳಿಸ್ಬೇಕು ಎಲ್ಲಿಂದ ಏನಾಗ್ತಿದೆ ಅಂತ. ಯಾಕಂತಂದ್ರೆ ಇಲ್ಲಿ ಒಬ್ಬ ವ್ಯಕ್ತಿಯ ಮೇಲೆ ಆರೋಪ ಮಾಡ್ತಾ ಇದ್ರಲ್ಲ, ಆ ವ್ಯಕ್ತಿ ಇದ್ರಲ್ಲಿ ಇನ್ವಾಲ್ವ್ ಆಗಿದಾರೋ ಇಲ್ಲ ಅನ್ನೋದು ಕೂಡ ಅದು ಹೊರಗ್ ಬರ್ಬೇಕು. ಅದು ಹೊರಗ್ ಬಂದಾದ್ಮೇಲೆ ಕೂಡ ಆ ವ್ಯಕ್ತಿ ಮೇಲೆ ಆರೋಪ ಮಾಡ್ಲಿಕ್ಕೆ ಸರಿ ಇರುತ್ತೆ. ಯಾವುದೇ ಆರೋಪಗಳು, ಯಾವುದೇ ಸಾಕ್ಷ್ಯಗಳಿಲ್ಲದೆ ಆರೋಪ ಮಾಡೋದು ತಪ್ಪು ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಮೂಲಕ ನಾನು ನಿಮಗೆ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಇಂಥ ದುರ್ಘಟನೆಗಳು ಆಗ್ಬಾರ್ದು, ಈ ಕರ್ನಾಟಕದಲ್ಲಿ ಒಂದು ಶಾಂತಿಯುತವಾಗಿ ನಡಿಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.